ಪಾಂಡುರಂಗ ಪಾಂಡುರಂಗ ಪಂಢರಿನಾಥ, ಪಾಂಡುರಂಗ ಪಾಂಡುರಂಗ ಪಂಢರಿನಾಥ, ನಾದ ಬ್ರಹ್ಮ ನಾದ ಬ್ರಹ್ಮ ಸದ್ಗುರು ವಿಠಲ, ನಾದ ಬ್ರಹ್ಮ ನಾದ ಬ್ರಹ್ಮ ನಾದ ಬ್ರಹ್ಮ ಸದ್ಗುರು ವಿಠಲ ವಿಠಲ ಪಾಂಡುರಂಗ ಪಂಢರಿನಾಥ, ಪಾಂಡುರಂಗ ಪಂಢರಿನಾಥ, ಪಾಂಡುರಂಗ ಪಂಢರಿನಾಥ, ನಾದ ಬ್ರಹ್ಮ ಸದ್ಗುರು ವಿಠಲ, ನಾದ ಬ್ರಹ್ಮ ಸದ್ಗುರು ವಿಠಲ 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 ಪಾಂಡುರಂಗ ಪಂಡರಿನಾಥ ಪಾಂಡುರಂಗ. ನಮ್ಮ ಮುಖ್ಯ ಅತಿಥಿ ಆದಂತ ಕೆಂಪರಾಮ ಸರ್ ವೇದಿಕೆ ಮೇಲೆ ಬರ್ಬೇಕಂತ ಕೇಳ್ಕೊಳ್ತಾ ಇದ್ದೀನಿ. ಅವರು ಒಂದು ಚೇರಕಮ್ಮ ಸರ್ ವೇದಿಕೆ ಮೇಲೆ ಬರ್ಬೇಕಾಗಿ ಕೇಳ್ಕೊಳ್ತಾ ಇದ್ದೀನಿ. ನಮ್ಮ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಹೊಸಪೇಟೆಯಲ್ಲಿ ಕಾರ್ಯಕ್ರಮ ಬಂದಿದ್ರು ಅವರು. ಜೋರಾಗಿ ಚಪ್ಪಾಳೆ ಬರ್ಲಿ, ಒಳ್ಳೆ ಚೆನ್ನಾಗಿ ಆಡ್ತಾರೆ ಕೂಡ, ದೊಡ್ಡ ಆಫೀಸರ್ ಅವರು. ಆಮೇಲೆ ಮುಂದೆ ಹೇಳ್ತೀನಿ. ಲೈಬ್ರರಿ
ಲೈಬ್ರರಿಲಂತೆ, ಲೈಬ್ರರಿ ಇದೆಯಂತೆ. ಲೈಬ್ರರಿ ಚೇರ್ ಇದ್ರೇನೆ ಕರಿಬೇಕು ಸರ್.
ಜನ ಬಹಳ ಬಂದಿದ್ದಾರೆ, ಬಹಳ ಸಂತೋಷ ಇವತ್ತು. ಸರ್ ಬನ್ನಿ ಸರ್. ಹಾ, ಚೇರ್ ಬಂತು. ನಮ್ಮ ಕಾರ್ಯಕ್ರಮಕ್ಕೆ ಬಂದಿದ್ದವರಿಗೆ ತುಂಬ ಹೃದಯ ಧನ್ಯವಾದ ಸರ್. ಸತ್ಯನಾರಾಯಣ ಮುಂದಾಳೆ ಬನ್ನಿ, ಬನ್ನಿ ವೇದಿಕೆ ಮೇಲೆ ಬನ್ನಿ. ಪಾಂಡುರಂಗ ಪಂಢರಿನಾಥ, ಪಾಂಡುರಂಗ
ಪಂಡರಿನಾಥ,
ನಾದ ಬ್ರಹ್ಮ ಸದ್ಗುರು ವಿಠಲ, ನಾದ ಬ್ರಹ್ಮ ಸದ್ಗುರು ವಿಠಲ, ನಾದ ಬ್ರಹ್ಮ ಸದ್ಗುರು ವಿಠಲ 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 ವಿಠಲ
ವಿಠಲ ವಿಠಲ ವಿಠಲ ವಿಠಲ ವಿಠಲ ವಿಠಲ ವಿಠಲ
ವಿಠಲ ವಿಠಲ ವಿಠಲ ವಿಠಲ ವಿಠಲ ವಿಠಲ ವಿಠಲ ವಿಠಲ ವಿಠಲ
ವಿಠಲ ವಿಠಲ ವಿಠಲ ವಿಠಲ ವಿಠಲ
ವಿಠಲ ವಿಠಲ ವಿಠಲ ವಿಠಲ ನಾದ ಬ್ರಹ್ಮ. ಆ ಪಾಂಡುರಂಗ ಪಂಢರಿನಾಥ, ಪಾಂಡುರಂಗ ಪಂಢರಿನಾಥ,
ಪಾಂಡುರಂಗ ಪಂಡರಿನಾಥ, ಪಾಂಡುರಂಗ ಪಂಡರಿನಾಥ.
ಚಂದ್ರಭಾಗ ನದಿಯ ಸ್ನಾನವು ಪುಣ್ಯ, ಚಂದ್ರಭಾಗ ನದಿಯ ಸ್ನಾನವು ಪುಣ್ಯ, ಚಂದ್ರಭಾಗ ನದಿಯ ಸ್ನಾನವು ಪುಣ್ಯ. ವಿಠಲನ ಭಜನೆ ಅತಿ ಆನಂದ, ವಿಠಲನ ಭಜನೆ ಅತಿ ಆನಂದ, ವಿಠಲನ ಭಜನೆ, ವಿಠಲನ ಭಜನೆ ಅತಿ ಆನಂದ.
ವಿಠಲನ ಭಜನೆ ಅತಿ ಆನಂದ, ವಿಠಲನ ಭಜನೆ ಅತಿ ಆನಂದ,
ವಿಠಲನ ಭಜನೆ ಅತಿ ಆನಂದ, ವಿಠಲನ ಭಜನೆ ಅತಿ ಆನಂದ,
ವಿಠಲನ ಭಜನೆ ಅತಿ ಆನಂದ.
ಜನ ಜನ ಮೊಳಗುವ ತಾಳದ ನಾದ, ಜನ ಜನ ಮೊಳಗುವ ತಾಳದ ನಾದ, ಜನ ಜನ ಮೊಳಗುವ, ಜನ ಜನ ಮೊಳಗುವ, ಜನ ಜನ ಮೊಳಗುವ, ಜನ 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 ಮೊಳಗುವ ತಾಳದ ನಾದ, ಜನ ಜನ ಮೊಳಗುವ ತಾಳದ ನಾದ, ಜಯ ಜಯಕಾರದ ಭಜನೆಯು ಅಂದ, ಜಯ ಜಯಕಾರದ ಭಜನೆಯು ಅಂದ, ಪಾಂಡುರಂಗ
ಪಂಡರಿನಾಥ, ಪಾಂಡುರಂಗ ಪಂಡರಿನಾಥ,
ನಾದ ಬ್ರಹ್ಮ ಸದ್ಗುರು ವಿಠಲ, ನಾದ ಸದ್ಗುರು ವಿಠಲ, ವಿಠಲ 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 ವಿಠಲ, ಪಾಂಡುರಂಗ ಪಂಢರಿನಾಥ, ಪಾಂಡುರಂಗ
ಬ್ರಹ್ಮ ಪಂಡರಿನಾಥ, ಪಾಂಡುರಂಗ ಪಂಡರಿನಾಥ.
ಪಂಡರಪುರದೊಳು ಬಂದು ನೀ ನೆಲೆಸಿದೆ.
ಪಂಡರಪುರದೊಳು ಬಂದು ನೀ ನೆಲೆಸಿದೆ, ಭಕ್ತರ ಮನದಲ್ಲಿ ಶಾಂತಿಯ ನೀಡಿದೆ, ಭಕ್ತರ ಮನದಲ್ಲಿ ಶಾಂತಿಯ ನೀಡಿದೆ. ಪಂಡರಪುರದೊಳು ಬಂದು ನೀ ನೆಲೆಸಿದೆ, ಪಂಡರಪುರದೊಳು ಬಂದು ನೀ ನೆಲೆಸಿದೆ, ಭಕ್ತರ ಮನದಲ್ಲಿ ಶಾಂತಿಯ ನೀಡಿದೆ. ತುಕಾರಾಮನಿಗೆ ಜ್ಞಾನವ ನೀಡಿದೆ, ತುಕಾರಾಮನಿಗೆ ಜ್ಞಾನವ ನೀಡಿದೆ. ತುಕಾರಾಮ್ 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 ತುಕಾರಾಮ್. ತುಕಾರಾಮ್ ಮಹಾರಾಜರು ಚರಿತ್ರೆ ಬಹಳ ಚೆನ್ನಾಗಿದೆ. ಸದ್ಗುರು ಅವರು. ತುಕಾರಾಮ್ ಮಹಾರಾಜರು ವೈಕುಂಠಕ್ಕೆ ಹೋಗಿದ್ರು ಸ್ವತಃ ವಿಮಾನದಿಂದ. ಅವರು ಬರೆದಿರ್ತಕ್ಕಂಥ ಈ ಹಾಡು. ತುಕಾರಾಮ್ ಮಹಾರಾಜರು ಸ್ವತಃ ವಿಮಾನ ಭಗವಂತ ಕಳಿಸಿದ ಪಾಂಡುರಂಗ ಸ್ವತಃ ವಿಮಾನದಲ್ಲಿ ವೈಕುಂಠಕ್ಕೆ ಹೋದರು. ವೈಕುಂಠದಲ್ಲಿ ಏನೂ ಇಲ್ಲ, ಏನಿಲ್ಲ ವೈಕುಂಠ, ಬರೇ ಭಗವಂತ, ಬರೇ ಊಟ ಮಾಡೋದು ನಿದ್ದೆ ಮಾಡೋದು ಅಷ್ಟೇ. ಇಲ್ಲಿ ಭಗವಂತ ಇಲ್ಲಿ ಇದ್ದಾನೆ, ಇಲ್ಲಿ ಭಕ್ತಿ ಇದೆ, ಇಲ್ಲಿ ಪ್ರೇಮ ಇದೆ, ಇಲ್ಲಿ ಎಲ್ಲ ಇಂಥೆಲ್ಲ ವೇದಿಕೆ ಮೇಲೆ ಗಣ್ಯ ವ್ಯಕ್ತಿಗಳಿದ್ದಾರೆ. ಮ್ಯಾಲೆ ಯಾರು ಇಲ್ಲ, ಭಗವಂತ ಇದ್ದಾನೆ ಅಷ್ಟೇ. ನೀವು ಮಾಡ್ರಪ್ಪ, ನೀವು ಮಾಡಿ ನೀವೇ ಉಂಡ್ರಿ ಅಂತಾರೆ, ಬೇರೆ ಏನೂ ಇಲ್ಲ. ನೀವೇ ಕಷ್ಟಪಡಬೇಕು, ಕಷ್ಟನೂ ನೀವೇ ಸಹಿಸ್ಬೇಕು, ಸುಖನೂ ನೀವೇ ಸಹಿಸ್ಬೇಕು. ಬಹಳ ಚೆನ್ನಾಗಿ ಬರೋದು. ತುಕಾರಾಮನಿಗೆ ಜ್ಞಾನವ ನೀಡಿದೆ, ತುಕಾರಾಮನಿಗೆ ತುಕಾರಾಮನಿಗೆ ಜ್ಞಾನವ ನೀಡಿದೆ. ಸಂತರ ಸಂಘವ ಸಂತರ ಸಂಘವ ಬೆಳಗಿಸಿದೆ. ಪಾಂಡುರಂಗ ಪಂಡರಿನಾಥ, ಪಾಂಡುರಂಗ ಪಂಡರಿನಾಥ, ಪಾಂಡುರಂಗ
ಪಾಂಡುರಂಗ ಪಂಡರಿನಾಥ, ಪಾಂಡುರಂಗ ಪಂಡರಿನಾಥ.
ಎಲ್ಲ ಹೊಸ ಹೊಸ ಶಿಷ್ಯಂದ್ರೆಲ್ಲ ಪಾಪ, ಇನ್ನ ಬಹಳ ಕಲಿಬೇಕು ನಮ್ಮ ಶಿಷ್ಯಂದ್ರೆಲ್ಲ. ನಾವು ಏನ್ ಮಾಡೋ, ಗುರುವಾಗಿ ಎಲ್ಲರೂ ಅಪ್ಕೋಬೇಕಾಗುತ್ತೆ, ಎಲ್ಲರೂ ತಗೊಂಡು ಹೋಗ್ಬೇಕು ಇವತ್ತಿನ ದಿವಸ. ವಿಠಲ ಗಾನ ವಿಠಲ ಪಾನ, ವಿಠಲ ಗಾನ ವಿಠಲ ಪಾನ, ವಿಠಲ ಗಾನ.
ವಿಠಲಗಾನ ವಿಠಲ ಪಾನ ವಿಠಲ ಅನುಕರ ಗುರುವೇ ದೇವ, ವಿಠಲ ಅನುಕರ ವಿಠಲ ಅನುಕರ ಗುರುವೇ ದೇವ, ಪಾಂಡುರಂಗ ಪಂಡರಿನಾಥ, ಪಾಂಡುರಂಗ ಪಂಡರಿನಾಥ, ನಾದ ಬ್ರಹ್ಮ ಸದ್ಗುರು ವಿಠಲ, ನಾದ ಬ್ರಹ್ಮ ಸದ್ಗುರು ವಿಠಲ, ನಾದ ಬ್ರಹ್ಮ ಸದ್ಗುರು ವಿಠಲ, ವಿಠಲ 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 ಧನ್ಯವಾದಗಳು. ಯಾಕಂದ್ರೆ ಕಾರ್ಯಕ್ರಮ ನಾವೇ ಮಾಡೋದು, ನಾನು ಹಾಡೋದಾಗುತ್ತೆ. ಯಾಕಂದ್ರೆ ಪ್ರಿಯಕೃಷ್ಣ ಸರ್ ಲೇಟಾಗಿ ಬರ್ಬೇಕು, ನಾನು ಹಾಡ್ತಾ ಇದ್ದೀನಿ. ದಯವಿಟ್ಟು ಎಲ್ಲ ಸಹಕರಿಸಬೇಕು. ಮುಂದಿನ ಕಾರ್ಯಕ್ರಮವನ್ನು ನಾವು ಉದ್ಘಾಟನೆಯನ್ನು ಮಾಡಿ ಮತ್ತೆ ಕಾರ್ಯಕ್ರಮ ಪ್ರಾರಂಭ ಮಾಡೋಂತ ತಿಳ್ಕೊತಾ ಇದ್ದೀವಿ. ಹಾ, ಬಹಳ ಸಂತೋಷ ಆಯ್ತು. ಇನ್ನ 20 ನಿಮಿಷದಲ್ಲೇ ನಮ್ಮ ಪ್ರಿಯಕೃಷ್ಣ ಸರ್ ಅವರು MLA ಜೋರಾಗಿ ಚಪ್ಪಾಳೆ ಬರಲಿಕ್ಕೆ ಕೇಳ್ಕೊತಾ ಇದ್ದೀನಿ. ಹಾ, ಕೀಬೋರ್ಡ್ ವಾದಕರು ಬಂದು ನಿಮ್ಮ ಕಾರ್ಯಕ್ರಮವನ್ನು ನಡೆಸಿಕೊಡ್ಬೇಕಾಗಿ ವಿನಂತಿ ಮಾಡ್ಕೊಳ್ತಾ ಇದ್ದೀನಿ.